Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಕಳಸ ಘಟಸ್ಥಾಪನೆಯ ಜೊತೆಯಲ್ಲಿ ನಾವು ನವಧಾನ್ಯಗಳ ಒಂದು ಪೂಜೆಯನ್ನು ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಅದರ ಬಗ್ಗೆ ನಾನು ಇವತ್ತು ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ನವಧಾನ್ಯ ಪೂಜೆ ಮಾಡ್ಕೋಬೇಕು ಅಂದರೆ ಏನೆಲ್ಲ ಸಿದ್ಧತೆಗಳು ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. 9 ಧಾನ್ಯಗಳನ್ನ ನೀವು ತೆಗೆದುಕೋಬೇಕು. ಇದು ಪ್ರತಿಯೊಂದು ಗ್ರಂಥಿಗೆ ಶಾಪಿನಲ್ಲೇ ಒಂದು ಪ್ಯಾಕೆಟ್ ಸಹ ಮಾಡಿರ್ತಾರೆ. 9 ಧಾನ್ಯಗಳ ಪ್ಯಾಕೆಟನ್ನು ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಆ ಒಂದು ಪ್ಯಾಕೆಟನ್ನು ನೀವು ತೆಗೆದುಕೊಂಡು ಬಂದು ಅದನ್ನೇ ಉಪಯೋಗಿಸ್ಕೋಬೋದು. ಇವಾಗ ನೀವು ಸೋಮವಾರ ಪೂಜೆ ಮಾಡ್ತೀರಿ ಅಂತಂದರೆ ಭಾನುವಾರನೇ ನೆನೆಸಿಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಆ ಒಂದು ಸಮಯದಲ್ಲಿ ನೀವು ನೆನೆಸಿಟ್ಕೊಂಡಿರೋಂಥದ್ದನ್ನು ನಾನು ಇವಾಗ ನಿಮ್ಗೆ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ. ಆದರೆ ನೀವು ನೆನೆಸಿಟ್ಟಿರೋ ಸಂದರ್ಭದಲ್ಲಿ ಎಲ್ಲ ಮಿಕ್ಸ್ ಮಾಡಿನೇ ನೀವು ನೆನೆಸಿಟ್ಕೋಬೋದು. ಈ ನವರಾತ್ರಿ ಸಮಯದಲ್ಲಿ ನವಧಾನ್ಯಗಳು ತುಂಬ ಮುಖ್ಯ ಪಾತ್ರ ವಹಿಸುತ್ತವೆ. ಇದನ್ನು ವಿಶೇಷವಾಗಿ ಕಳಸ ಘಟಸ್ಥಾಪನೆಯ ಸಮಯದಲ್ಲೇ ನಾವು ಮಾಡುವಂಥದ್ದು. ಪ್ರತಿಯೊಂದು ಧಾನ್ಯಗಳಿಗೂ ಕೂಡ ಅದರದೇ ಆದ ಒಂದು ನವಗ್ರಹಗಳ ಒಂದು ಪ್ರತೀಕವಿದೆ. ಹಾಗಾಗಿ ನಾನು ಪ್ರತಿಯೊಂದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಗೋಧಿ ಏನಪ್ಪ ಅಂತಂದರೆ ಸೂರ್ಯನ ಪ್ರತೀಕವಾಗಿದೆ, ಅಕ್ಕಿ ಚಂದ್ರನ ಪ್ರತೀಕವಾಗಿದೆ, ಹಾಗೆ ಹುರುಳಿಕಾಳು ಏನಪ್ಪ ಅಂತಂದರೆ ಕುಜನ ಪ್ರತೀಕ, ಹೆಸರು ಕಾಳು ಬುಧ ಆಗಿರ್ತದೆ. ಮತ್ತು ಹುರುಳಿಕಾಯಿ ಏನಪ್ಪ ಅಂದರೆ, ಹುರುಳಿಕಾಯಿ ಅಂದರೆ ಹುರುಳಿಕಾಳು, ಹಾರ್ಸ್ ಗ್ರಾಮ್ ಅಂತೀವಲ್ಲ ಅದು ಗುರು ಪ್ರತೀಕವಾಗಿದೆ, ಗುರುಗ್ರಹದ. ಹಾಗೆಯೇ ಬೇಳೆ ಅಂದರೆ ಚನ್ನಾದಾಲ್ ಅಂತ ಅದು ಶುಕ್ರನ ಪ್ರತೀಕವಾಗಿದೆ. ಎಳ್ಳು ಶನಿದೇವನ ಪ್ರತೀಕವಾಗಿದೆ. ಹಾಗೆ ಉದ್ದಿನ ಬೇಳೆ ರಾವು, ಹಾಗೆ ಹುರುಳಿ ಅಂದರೆ ಅವರೆಕಾಳು ಬರುತ್ತಲ್ಲ ಅದು ಏನಪ್ಪ ಅಂದರೆ ಈ ಕಿಡ್ನಿ ಬೀನ್ಸ್ ಅಂತಾರಲ್ಲ ಅದು ಏನಪ್ಪ ಅಂದರೆ ಕೇತುಗ್ರಹದ ಒಂದು ಪ್ರತೀಕವಾಗಿರುತ್ತದೆ. ಹಾಗಾಗಿ 9 ಧಾನ್ಯಗಳನ್ನು ಕೂಡ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಅರ್ಧ ಸ್ಪೂನಷ್ಟು ನೆನೆಸಿಟ್ಕೊಂಡ್ರೂ ಸಾಕು, ತುಂಬ ಬೇಡ. ಯಾಕಂದರೆ ನಾವು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಪುಟ್ಟದಾದ ಮಡಿಕೆಯನ್ನು ತೆಗೆದುಕೊಂಡಿರ್ತೇವೆ. ಹಾಗಾಗಿ ಅದರೊಳಗೆ ಇಡಿಸುವಷ್ಟು ಕಾಳುಗಳನ್ನು ಮಾತ್ರ ನೀವು ನೆನೆಸಿಟ್ಕೊಳ್ಳಿ, ಒಂದು ಅರ್ಧ ಸ್ಪೂನು ಅಥವಾ ಒಂದು ಕಾಲು ಸ್ಪೂನಷ್ಟು. ಎಲ್ಲ ಚೆನ್ನಾಗಿ ನೆಂದ ಆದಮೇಲೆ ನೀವು ಅದನ್ನು ಏನು ಮಾಡಬೇಕು ಅಂತಂದರೆ, ಪೂಜೆಯ ಸಂದರ್ಭದಲ್ಲಿ ಒಂದು ಮಡಿಕೆ ತೆಗೆದುಕೊಂಡು ಅದಕ್ಕೆ ಅರಿಶಿಣವನ್ನು ಹಚ್ಚಬೇಕು. ಅರಿಶಿಣ ಹಚ್ಚಿ ಅದ್ರ ಮೇಲೆ ಅರಿಶಿಣ ಶ್ರೀಗಂಧ ಮಿಕ್ಸ್ ಮಾಡಿಕೊಂಡು ಆ ಮಡಿಕೆಗೆ ಸಂಪೂರ್ಣವಾಗಿ ಅರಿಶಿಣವನ್ನು ಹಚ್ಚಿ ನಂತರದಲ್ಲಿ ನೀವು ಅದಕ್ಕೆ ಸುತ್ತಲೂ ಶ್ರೀ ಅಂತೇಳಿ ಅಮ್ಮನವರೊಂದು ಬೀಜಾಕ್ಷರ ಮಂತ್ರವನ್ನು ಬರೆದು ಸಿದ್ಧತೆ ಮಾಡಿ ಇಟ್ಕೋಬೇಕಾಗುತ್ತದೆ. ಹಾಗೆಯೇ ಪೂಜೆ ಸಮಯದಲ್ಲಿ ಮೌಲಿ ದಾರವನ್ನು ಕೂಡ ತೆಗೆದುಕೊಳ್ಳಿ, ಆಮೇಲೆ ಗೆಜ್ಜೆ ವಸ್ತ್ರ ತೆಗೆದುಕೊಳ್ಳಿ. ಇದೆಲ್ಲವೂ ಕೂಡ ನಿಮಗೆ ಗ್ರಂಥಿಗೆ ಶಾಪಲ್ಲೇ ಸಿಗುತ್ತೆ. ಈ ಮಡಿಕೆ ಅಂತ ಬಂದಾಗ ತುಂಬ ಆಳವಾಗಿರೋ ಮಡಿಕೆ ತೆಗೆದುಕೋಬೇಡಿ, ಸ್ವಲ್ಪ ತಟ್ಟೆ ಆಕಾರದಲ್ಲಿರುವಂಥದ್ದು ತೆಗೆದುಕೊಳ್ಳಿ. ಯಾಕಂದರೆ ಅದು ಬೆಳೆಯುವಂಥ ಸಂದರ್ಭದಲ್ಲಿ ತುಂಬ ಆಳವಾಗಿತ್ತು ಅಂತಂದರೆ ಒಳಗೆಲ್ಲ ಕೊಳ್ತೋಗುವಂಥ ಸಂದರ್ಭ ಇರುತ್ತೆ. ಹಾಗಾಗಿ ಸ್ವಲ್ಪ ಅಗಲವಾಗಿರುವ ರೀತಿಯಲ್ಲಿ ನೀವು ತೆಗೆದುಕೊಳ್ಳಿ. ನೋಡಿ, ಅರಿಶಿಣಕ್ಕೆ ಶ್ರೀಗಂಧ ಹಾಕ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಮಟ್ಟಿಗೆ ನೀರು ಅಥವಾ ಗಂಗಾ ಜಲವನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ರೀತಿಯಲ್ಲಿ ತಯಾರಿ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವೇನು ಒಂದು ಪ್ಲೇಟನ್ನು ತೆಗೆದುಕೊಂಡಿರ್ತೀರೋ, ಮಣ್ಣಿನ ತಟ್ಟೆ ತೆಗೆದುಕೊಂಡಿರ್ತೀರೋ, ಅದಕ್ಕೆ ಸಂಪೂರ್ಣವಾಗಿ ಹಚ್ಚಿ ಅದ್ರ ಮೇಲೆ ಶ್ರೀ ಅಂತೇಳಿ ಅಮ್ಮನವರ ಬೀಜಾಕ್ಷರವನ್ನು ಬರೆದು ಸಿದ್ಧತೆ ಮಾಡಿ ಇಟ್ಕೋಬೇಕಾಗುತ್ತದೆ.
ನೋಡಿ, ತಟ್ಟೆಯ ಒಳಗೆ ನೀವು ಮೊದಲು ಮಣ್ಣು ಹಾಕೋದಕ್ಕಿಂತ ಮುಂಚೆ ಅದರೊಳಗೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ನಂತರದಲ್ಲಿ ನೀವು ಅದರೊಳಗೆ ಮಣ್ಣನ್ನು ಹಾಕಬೇಕಾಗುತ್ತದೆ. ಮಣ್ಣು ನಿಮ್ಮ ಮನೇಲಿರುವಂಥ ಮಣ್ಣನ್ನೇ ಉಪಯೋಗಿಸ್ಕೋಬಹುದು, ಅಥವಾ ಈಗಂತೂ ನಿಮಗೆ ಆನ್ಲೈನಲ್ಲೂ ಕೂಡ ಮಣ್ಣು ಸಿಗ್ತದೆ, ಅದನ್ನು ಕೂಡ ನೀವು ತೆಗೆದುಕೋಬೋದು. ಅಥವಾ ನರ್ಸರಿಯಲ್ಲಿ ಸಿಗುತ್ತೆ, ಅಲ್ಲಿ ಕೂಡ ನೀವು ಕೆಮ್ಮಣ್ಣನ್ನು ತೆಗೆದುಕೊಂಡು ಬಂದು ನೀವು ಮಣ್ಣನ್ನು ಹಾಕಿ ನಂತರದಲ್ಲಿ ನೀವು ಧಾನ್ಯಗಳನ್ನು ಹಾಕಬೇಕಾಗುತ್ತದೆ. ಮಣ್ಣು ಸಂಪೂರ್ಣವಾಗಿ ತುಂಬಿಸೋದಕ್ಕೆ ಹೋಗಬೇಡಿ, ಒಂದು ಅರ್ಧ ಭಾಗ ತುಂಬಿಸ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಅದನ್ನು ಹಸಿ ಮಾಡ್ಕೊಳ್ಳಿ. ಅದು ಅಲ್ಲಿಗೆ ನೀವು ಸಿದ್ಧತೆ ಮಾಡ್ಕೊಂಡು ಇಟ್ಬಿಡಬೇಕು. ನಂತರದ ದಿವಸ, ಈಗ ಸೋಮವಾರ ನೀವು ಕಳಸ ಘಟ ಸ್ಥಾಪನೆ ಮಾಡ್ತಿರಲ್ಲ, ಆ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕು, ದೇವರ ಮುಂದೆ ಪೂಜೆ ಮಾಡ್ತಿರೋ ಸಂದರ್ಭದಲ್ಲಿ ಅದಕ್ಕೆ ನೀವು ಮೌಲಿ ದಾರವನ್ನು ಕಟ್ಟಬೇಕು, ಹಾಗೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಮೌಲಿ ದಾರ ಕಟ್ಟುವಂಥ ಸಂದರ್ಭದಲ್ಲಿ ಅದಕ್ಕೆ ಒಂದು ಹೂವನ್ನು ಕಟ್ಟಿ ಒಂದು ಗಂಟನ್ನು ಹಾಕಿ ಆ ಮೌಲಿ ದಾರವನ್ನು ಈ ಒಂದು ಮಣ್ಣಿನ ತಟ್ಟೆಗೆ ಹಾಕಿ ನಂತರದಲ್ಲಿ ನೀವು ಒಂದು ಗೆಜ್ಜೆ ವಸ್ತ್ರವನ್ನು ಹಾಕಿ ಆಮೇಲೆ ನೀವು ಧಾನ್ಯಗಳನ್ನು ಅದರೊಳಗೆ ಹಾಕಬೇಕಾಗುತ್ತದೆ. ನೋಡಿ, ಕಳಸ ಸ್ಥಾಪನೆಯ ಸಮಯದಲ್ಲಿ ನಾವು ಯಾಕೆ ಈ ನವಧಾನ್ಯಗಳನ್ನು ಬೆಳಿಬೇಕು ಅಂತಂದರೆ, ಅದು ಬೆಳವಣಿಗೆ ಆಗ್ತಾ ಆಗ್ತಾ ನಮ್ಮ ಮನೆಗೆ ಸಮೃದ್ಧಿ, ಶ್ರೇಯಸ್ಸು ಮತ್ತು ಹೊಸ ಒಂದು ಬೆಳವಣಿಗೆಯ ಒಂದು ಪ್ರತೀಕವಾಗಿರುತ್ತದೆ. ಈಗ ನೋಡಿ, ನಾವು ಅರ್ಧ ಮಣ್ಣನ್ನು ತುಂಬಿರ್ತೇವೆ, ನೀರು ಹಾಕಿರ್ತೇವೆ, ಅದರ ಮೇಲೆ ನವಧಾನ್ಯಗಳನ್ನು ಹಾಕಿ, ನೆನೆಸಿರುವಂಥ ನವಧಾನ್ಯಗಳನ್ನು ಹಾಕಿ ನಂತರದಲ್ಲಿ ಅದರ ಮೇಲೆ ಮಣ್ಣನ್ನು ಮುಚ್ಚಬೇಕಾಗುತ್ತದೆ. ಪೂರ್ತಿ ಮುಚ್ಚೋ ಥರ ಮಣ್ಣನ್ನು ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ಅವು ಮೊಳಕೆ ಹೊಡೆದು ಮೇಲೆ ಬರುವಂಥ ಸಂದರ್ಭದಲ್ಲಿ ಮಣ್ಣೆಲ್ಲ ಹೊರಗೆ ಬರುತ್ತೆ. ಹಾಗಾಗಿ ಒಂದು ಮುಕ್ಕಾಲು ಭಾಗ ಅದು ತಳದಲ್ಲಿ ಸ್ವಲ್ಪ ಮೇಲ್ಭಾಗ ಬರೋ ರೀತಿಯಲ್ಲಿ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ತುಂಬ ರೀತಿಯಲ್ಲಿ ಹಾಕಿ ನೀವು ಅದಕ್ಕೆ ಸ್ವಲ್ಪ ಮೇಲೆ ನೀರನ್ನು ಚಿಮುಕಿಸ್ಬೇಕು. ಯಾವ ರೀತಿ ಅಂದರೆ, ಫಸ್ಟ್ ಡೇ ಸ್ವಲ್ಪ ನೀರನ್ನು ಹಾಕಿರ್ತೀರಿ, ಆದರೆ ಎರಡನೇ ದಿವಸ ನೀವು ಏನು ಮಾಡಬೇಕು ಅಂತಂದರೆ, ಒಂದು ಶಾಸ್ತ್ರಕ್ಕೆ ಈಗ ಪೂಜೆ ಮಾಡ್ತಿರಲ್ಲ, ಎರಡನೇ ದಿವಸ ಅಮ್ಮನವ್ರು ಪೂಜೆ ಮಾಡ್ತಿರಲ್ಲ, ಮೂರನೇ ದಿವಸ ಆ ರೀತಿ ಇದ್ದಾಗ ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ ಹಚ್ಚಿ ಒಂದು ಹೂವನ್ನು ಇಟ್ಟು ಊದಿನ ಕಡ್ಡಿ ಬೆಳಗುವಂಥದ್ದು ದಿನನಿತ್ಯ ಹೀಗೆ ಮಾಡಬೇಕಾಗುತ್ತದೆ. ಹೀಗೇನೆ ನೀವು 10 ದಿವಸ ಕಳೆದು ವಿಜಯದಶಮಿ ಹಬ್ಬದಷ್ಟೊತ್ತಿಗೆ ಅದು ತುಂಬಾ ಚೆನ್ನಾಗಿ ಬೆಳೆದಿರುತ್ತೆ. ಅದು ಎಷ್ಟು ಚೆನ್ನಾಗೆ ಬೆಳವಣಿಗೆ ಆಗಿರುತ್ತೋ ಅಷ್ಟು ಚೆನ್ನಾಗಿ ನಿಮ್ಮ ಮನೆಯಲ್ಲೂ ಕೂಡ ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತದೆ. ಏನಪ್ಪ ಅಂತಂದರೆ, ನವರಾತ್ರಿ ಅಂತಂದರೆ ದೇವಿಯ ಶಕ್ತಿ ಆರಾಧನೆ ಮಾಡುವಂಥದ್ದು. ಅದೇ ರೀತಿ ನವಧಾನ್ಯ ಅಂದರೆ ನವಗ್ರಹ ಶಾಂತಿ ಮಾಡುವಂಥದ್ದು. ಇದರಿಂದ ನಮಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸಂತಾನ, ಯಶಸ್ಸು ಇತ್ಯಾದಿ ನಾವು ಫಲಗಳನ್ನು ನಾವು ಪಡಿತಾ ಹೋಗ್ತೇವೆ. ಹಾಗಾಗಿ ನಾವು ಈ ನವಧಾನ್ಯಗಳನ್ನು ಹೆಚ್ಚಾಗಿ ನಾವು ಈ ಒಂದು ಸಂದರ್ಭದಲ್ಲೇ ಬೆಳೆಯುವಂಥದ್ದು. ಈಗ ನಿಮಗೆ ಮೊದಲನೇ ದಿವಸ, ಎರಡನೇ ದಿವಸ ಬೆಳೆಯೋದಕ್ಕೆ ಆಗದೆ ಹೋದಾಗ, ನೀವು ಫಸ್ಟ್ನೇ ದಿವಸ ಆಗದೆ ಹೋದರೆ ಅಷ್ಟಮಿ, ನವಮಿ ಈ ಒಂದು ಸಮಯದಲ್ಲೂ ಕೂಡ ನೀವು ಅದನ್ನು ಬಿತ್ತನೆ ಮಾಡಿ ಪೂಜೆ ಮಾಡಿಕೊಂಡು ಅದನ್ನು ನೀವು ಕೊನೆಯ ದಿವಸ ಏನು ಮಾಡಬೇಕು ಅಂದರೆ, ವಿಜಯದಶಮಿ ಹಬ್ಬ ಆಗುತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ನೀವು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಇದನ್ನು ನೀವು ಬೆಳೆದಿರುವಂಥ ಮಣ್ಣಿನ ತಟ್ಟೆಲಿ ಏನಂತ ತೆಗೆದುಕೊಂಡು ಹೋಗಿ ದೇವಸ್ಥಾನದಲ್ಲಿ ಕೊಡ್ಬೋದು, ಅಥವಾ ದೇವಸ್ಥಾನ ಹತ್ರ ಅರಳಿ ಮರ ಇರುತ್ತೆ, ಅಲ್ಲಿ ಕೂಡ ನೀವು ಅದನ್ನು ತೆಗೆದುಕೊಂಡು ಹೋಗಿ ಇಡಬಹುದು. ಇದು ನೋಡಿ, ಇದು ಒಂದು ಹೆಚ್ಚು ಕಡಿಮೆ ಒಂದು 4ರಿಂದ 5ನೇ ದಿವಸಕ್ಕೆ ಇಷ್ಟು ಬಂದಿರುವಂಥದ್ದು. ಈ ರೀತಿಯಾಗಿ ನೀವು ನವಧಾನ್ಯಗಳ ಪೂಜೆಯನ್ನು ಮಾಡಿಕೊಳ್ಳಬಹುದು. ಎಲ್ಲರೂ ಕೂಡ ಆಚರಣೆ ಮಾಡಿ.
ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಕಳಸ ಘಟ ಸ್ಥಾಪನೆ ತುಂಬ ಜನ ಮಾಡೋಕ್ಕೆ ಆಗದೇ ಇರುವಂಥವ್ರು ಫೋಟೋನಿಟ್ಟು ಪೂಜೆ ಮಾಡ್ತಾ ಇರ್ತೀರಿ. ಆ ಒಂದು ಸಂದರ್ಭದಲ್ಲೂ ಕೂಡ ನೀವು ಈ ನವಧಾನ್ಯಗಳನ್ನು ಬೆಳೆಯಬಹುದು. ಹಾಗೆ ಇದರ ಮುಂದಿನ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ಒಂದು ವಿಡಿಯೋದ ಅಂದರೆ ಮುಂದೆ ನಾನು ವಿಡಿಯೋದಲ್ಲಿ ಮಾಡ್ತಾ ಮಾಡ್ತಾ ತಿಳಿಸ್ಕೊಡ್ತಾ ಹೋಗ್ತೇನೆ. ನೀನು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಂದರೆ ಇದು ಯಾವ ರೀತಿ ಬೆಳವಣಿಗೆ ಆಗ್ತಾ ಹೋಗುತ್ತೆ ಅಂತೇಳಿ ಒಂದು ವಿಡಿಯೋದ ಮೂಲಕನೇ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.